Hello dear students, so ಇವತ್ತು ಕೂಡ ನಮ್ಮ ಒಬ್ಬ ವಿದ್ಯಾರ್ಥಿನಿ 10ನೇ ತರಗತಿಯಲ್ಲಿ ಒಂದು ಒಳ್ಳೆಯ ಸಾಧನೆ ಮಾಡಿದ್ದಾಳೆ. ಆಕೆಯಲ್ಲಿ ತುಂಬ ಅದ್ಭುತವಾದ ಬದಲಾವಣೆ ಇವತ್ತು ಬಂದಿದೆ. ಸೊ ಆಕೆ ವಿದ್ಯಾಭ್ಯಾಸದಲ್ಲಿ ಮುಂಚೆ ಏನು ತೊಂದರೆ ಇತ್ತು, ಇವಾಗ ಏನು ಬದಲಾಗಿದೆ, ಆಕೆಯನ್ನು ಮಾತಾಡಿಸಿ ತದನಂತರ ಆಕೆಗೆ ಅವರ ಒಂದು ಪಾಲಕರನ್ನ ಮಾತಾಡ್ಸೋಣ. ದೀಪಾ, ನಮಸ್ತೆ.
ಹಾಂ ರೀ ಸರಿ, ನಮಸ್ತೆ.
ನಮಸ್ತೆ ದೀಪಾ, ಹೇಳುವ ಈಗ ನಿನಗೆ ಮುಂಚೆ ಧ್ಯಾನಕ್ಕೆ ಬರೋಕ್ಕಿಂತ ಮುಂಚೆ, ನಮ್ಮದು ಜೀನಿಯಸ್ ಕೋರ್ಸಿಗೆ ಸೇರಿಕೊಳ್ಳೋದಕ್ಕಿಂತ ಮುಂಚೆ ನಿನ್ನ ವಿದ್ಯಾಭ್ಯಾಸದಲ್ಲಿ ಮತ್ತು ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಏನು ಸಮಸ್ಯೆಗಳಿದ್ವು? ಮೊದಲು ನಿಮ್ಮ ವೈಯಕ್ತಿಕ, ನಿಮ್ಮ ಮಾನಸಿಕವಾಗಿ ಏನು ಸಮಸ್ಯೆ ಇದ್ದವು ಅದು ಹೇಳು. ಅದಾದಮೇಲೆ ವಿದ್ಯಾಭ್ಯಾಸದಲ್ಲಿ ಏನು ಬದಲಾವಣೆ ಆಯ್ತು ಅದನ್ನು ಹೇಳು.
ಹಾಂ ರೀ, ನನಗೆ ಮೊದ್ಲಂದ್ರೆ ಭಾಳ ಓದ್ತೀನಿ ರೀ ಸರ್. ಆದ್ರೆ ಓದ್ಬೇಕಂತಂದ್ರೆ ಓದಾಕೆ ಕುಂತಂದ್ರೆ ಬುಕ್ ಹಿಡ್ದುಗಳೇ ಒಂಥರ ಅನಿಸ್ತಿತ್ತು ರೀ.
ಹ್ಞೂ
ಓದಿದ್ದೇನೆ ಆಗಿಂದಾಗ ಅಷ್ಟೇ ನೆನಪಿರ್ತಿತ್ತು ರೀ. ಮತ್ತು ವಾಪಸ್ ಒಂದು ಸ್ವಲ್ಪ ದಿನ ಬಿಟ್ಟು ನೋಡಿರೆ ಅದು ನೆನಪು ಬರ್ತಿರ್ಕಿಲ್ಲ ರೀ.
ಹ್ಞೂ
ಅದ್ರ ಬಗ್ಗೆ ಓದ್ಬೇಕಂತ ಆಸಕ್ತಿನೂ ನನಗೆ ಹುಟ್ತಿಕ್ಕಿಲ್ಲ ರೀ.
ಹ್ಞೂ
ಈಗ ಧ್ಯಾನ ಮಾಡೋದ್ರಿಂದ ನನ್ನ ಮನಸ್ಸು ಶಾಂತಿ ಆಗ್ತಿತ್ತು ರೀ.
ಹ್ಞೂ
ಮತ್ತು ನೆನಪಿನ ಶಕ್ತಿ ಜಾಸ್ತಿ ಆಕ್ಕಿತ್ತು ರೀ.
ಹ್ಞೂ
ಈಗ ಒಬ್ಬರ ಮಾತಿನಿಂದ ನನಗೆ ಭಾಳ ನೋವು ಆಕ್ಕಿತ್ತು ರೀ. ಆದ್ರೆ ಈಗ ಧ್ಯಾನ ಮಾಡೋದ್ರಿಂದ ಅವ್ರು ಬೇಕಾದ್ದು ಮಾತಾಡೋರ ಬಾಯಿ ಮುಚ್ಚೋಕ್ಕಾಗುಲ್ಲ ಅಂತ ಅವ್ರ್ದು ಒಂದು ಸ್ವಲ್ಪ ಕೇರ್ಲೆಸ್ ಮಾಡಿ ಕಾಸು ಈಗ ನನ್ನ ಬಗ್ಗೆ ನಾ ಅಷ್ಟೇ ನೋಡ್ಕೊಳತ್ತೇನೆ ರೀ. ಇನ್ನೊಬ್ರ ಮಾತು ತಲೆ ಒಳಗೆ ಹಚ್ಕೊಳತಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಮೊದಲೆಲ್ಲ ತಲೆ ಒಳಗೆ ಇಟ್ಕೋತೀನಿ ರೀ, ಅವ್ರು ನನಗೆ ಹಿಂಗೆ ಯಾಕೆ ಅಂದ್ರೆ ನಾ ಏನು ಮಾಡೀನಿ ಅವ್ರಿಗೆ, ಹೀಗೆಲ್ಲ ಇಟ್ಕೋತೀನಿ ರೀ.
ಹಾಂ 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 ಹಾಂ.
ಆದ್ರೆ ಈಗ ಅವರು ಅವ್ರು ಮಾತಾಡ್ತಾರೆ ಬಿಡು, ಅವ್ರು ಬೇಕಾದಷ್ಟು ಮಾತಾಡ್ತಾರೆ, ಹಿಂದೆ ಮಾತಾಡೋರು ಹಿಂದೆ ಇರಲಿ ಅಂತ ಹಿಂಗೆ ಹಿಂಗೆ ಅನ್ಕೊಂಡ್ರಿ ನಾನು ಮುಂದೆ ಬನ್ರಿ.
ಸೂಪರ್ ಸೂಪರ್ ಸೂಪರ್. ಹ್ಞೂ.
ಆದ್ರೆ ಇಷ್ಟು ನಂದು 76% ಆಗೈತೆ ಅಂತ ನನಗೂ ನಂಬಕ್ಕೆ ಆಗವಲ್ತು ರೀ.
<laughs> ಅದು 76 ಆಗೈತಿ ಇವಾಗ 10th.
ಆದ್ರೆ ಹಾಂ ರೀ.
ಹಾಂ ಹಾಂ, ಧ್ಯಾನಕ್ಕೆ ಬಂದು ಓದೋಕ್ಕೆಲ್ಲ ಶುರು ಮಾಡಿ ಇಷ್ಟು ಮಾಡಿ ಇವಾಗ.
ಹಾಂ ರೀ.
ಸೊ ಧ್ಯಾನ ಇದು ನಿನ್ನ ಜೀವನದಾಗ ನಿರಂತರವಾಗಿ ಇದು ನಿನ್ನ ಜೀವನದ ಭಾಗ ಆಗಲಿ.
ಹಾಂ ರೀ.
ಆವಾಗ ನೀ ಬರೀ ಈಗ 10ಕ್ಕೆ 76 ಮಾಡ್ದಂತಾಕಿ PUC out of out ತೊಗೊಳ್ಳೋಂಥ, out of out ತೊಗೊಳ್ಳೋ ಲೆವೆಲಿಗೆ ನೀ ಮುಂದುವರಿತಿ ವಿದ್ಯಾಭ್ಯಾಸದಾಗ.
ಹಾಂ ರೀ.
ಏನು ಬಿಟ್ಟರು ಧ್ಯಾನ ಮಾತ್ರ ಬಿಡಕ್ಕೆ ಹೋಗಬೇಡ.
ಹಾಂ ರೀ.
ಇಲ್ಲಿ ಕಲಿಸಿಕೊಟ್ಟಂಥ ವಿಚಾರಗಳನ್ನು ಅವಾಗವಾಗ ಮೆಲುಕು ಹಾಕ್ಕೊಂತ ಇರು.
ಹಾಂ ರೀ.
ಸೊ ಸೆಕೆಂಡ್ ಇಯರ್ PUCನಲ್ಲಿ ನೀ ತುಂಬ ದೊಡ್ಡ ಮಟ್ಟಕ್ಕೆ ಸಾಧನೆ ಮಾಡ್ತಿ, ಅದ್ರಾಗ ಅನುಮಾನನೇ ಇಲ್ಲ.
ಹಾಂ ರೀ.
ಆ ವಿಶ್ವಾಸ ನಿಂಗೆ ಐತಲ್ಲ ಮತ್ತೆ?
ಹಾಂ ರೀ.
ಎಸ್, ಓಕೆ.
ನಾ ಅಷ್ಟು ಮಾಡೇ ಮಾಡ್ತೇನಂತ ನನ್ಗೆ ಕಾನ್ಫಿಡೆನ್ಸ್ ಐತ್ರಿ.
ಈಗ
ನಾ ಮಾಡ್ಬೇಕಂತ ಗುರಿನೂ ಒಂದು ಐತ್ರಿ.
ಹಾಂ ಹಾಂ, ಸೂಪರ್ ಸೂಪರ್. ಅಷ್ಟು ಮಾಡೇ ಮಾಡ್ತಾನೆ ಕಾನ್ಫಿಡೆನ್ಸ್ ಐತಿ.
ಹಾಂ, ಐತ್ರಿ.
ಸೂಪರ್, ಓಕೆ. ಧ್ಯಾನ ಮಾಡ್ತಾ ಇರು, ಒಳ್ಳೆ ಸಾಧನೆ ಮಾಡು, ಜೀವನದಾಗ ದೊಡ್ಡ ಮಟ್ಟಕ್ಕೆ ಮುಂದೆ ಬಾ ಅಪ್ಪೆ.
ಹಾಂ ರೀ. ಹಾಂ ರೀ.
ಓಕೆ, ಹೇಳ್ರಿ ಅಕ್ಕಾರ, ಈಗ ನಿಮ್ಮ ಮಗಳ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಮುಂಚೆದಕ್ಕೂ ಇವಾಗ ಹಂಗೆ ಹೆಂಗೆ ಚೇಂಜ್ ಆಗ್ಯಾಳಕಿ?
ಒಟ್ಟು ಆಕೆಲ್ಲ ಮೊದಲು ಭಾರಿನ ಮಾಡ್ತಿಳ್ರಿ ಸ್ವಲ್ಪ ಸ್ವಲ್ಪ ರೀ.
ಹಾಂ
ಆದ್ರೆ ಈಗೂ ಮಾಡುವಾಗನೂ ಒಟ್ಟು ಏನಾರು ಮಾಡು ಅಂದ್ರೆ ನಾನು ಶಾಲಿ ಅಭ್ಯಾಸ ಐತೆ ಅಂತೇಳಿ.
ಹಾಂ.
ಒಟ್ಟು ಆ ಶಾಲಿಗೆ ಹೋಗಿ ಬಂದ ಟೆಂತದ್ದು ಭಾಳ ಅಭ್ಯಾಸ ಅಭ್ಯಾಸ ಮಾಡಂದ್ಗಳು ಪೇಪರ್ ಬರೋ ಮುಂದೆ ನಾವು ಭಾರಿ ಮಾಡಕ್ಕೆ ಹಚ್ಚಿರ್ಕಿಲ್ಲ ರೀ ಆಕಿ ನಾವು.
ಹ್ಞೂ ಹ್ಞೂ.
ಒಂದು ತಿಂಗ್ಳನ ರೀ ಪರೀಕ್ಷೆ ಬಂದಾವ ಅಂತೇಳಿ ಮೊದಲು ಮಾಡ್ತಿಳ
ಈಗ ಆಕೆ ಹೆಂಗೆ ಬದಲಾಗ್ಯಾಳ್ರಿ ಮುಂಚೆದಕ್ಕೂ ಇವಾಗ ನಮ್ಮ ಕೋರ್ಸಿಗೆ ಸೇರೋಕ್ಕಿಂತ ಮುಂಚೆ ಆ ಹುಡುಗಿಯಲ್ಲಿ ಏನು ಬದಲಾವಣೆ ಬಂದತ್ರಿ?
ಅದ ರೀ, ನೀವು ಹತ್ತು ನಿಮ್ದು ಧ್ಯಾನ ಮಾಡುವಾಗಿಂದ ಬದ್ಲಾಗ್ಯಾಳ ರೀ.
ಬದಲಾಗ್ಯಾಳ್ರಿ.
ಮೊದಲು ಮಾಡುವಾಗ ಮಕ್ಕೋತಿಳ್ ರೀ.
ಹಾಂ ಹಾಂ ಹಾಂ.
ಬರೀ ನಿದ್ದೆ ಮತ್ತು 6 ಗಂಟೆಗೆ ಏಳೋದು ರೀ.
ಹಾಂ ರೀ.
ಎದ್ದು ಕೆಲಸ ಮಾಡೋ, ಪೂಜೆ ಜಳಕ ಮಾಡೋದು, ಊಟ ಮಾಡೋದು, ಮತ್ತು ಫೋನ್ ಹಿಡಿತಿಳ್ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಧ್ಯಾನ ನಿಮ್ದು ಕ್ಲಾಸ್ ಶುರು ಆದಾಗಿಂದ ರೀ ಎದ್ದೆದ್ದು ತಗೊಂಡು ನೀವು ಓಡ್ಸಾಕತ್ರಲ್ಲ ರೀ.
ಹ್ಞೂ ಹ್ಞೂ.
ಎದ್ದು ಅವಾಗ ಹೇಳೋದು ಮಾಡೋದು ಮತ್ತು ಅದನ್ನು ನಿಮ್ಮ ಅಭ್ಯಾಸ ಬರೀದು ಮಾಡ್ತೀವಲ್ಲ ರೀ.
Super super.
ಒಟ್ಟು ಅದನ್ನು ಮಾಡಿಂದ ರೀ ಆಕೆ ತಲೆ ಒಳಗೆ ಇಟ್ಕೊಕತ್ತಾಳೆ ರೀ ಅದು ಧ್ಯಾನದ್ದು.
ಹಾಂ ಹಾಂ ತಲೆಗೆ ಇಟ್ಕೊಳಕತ್ತಿ.
ಆವಾಗ ನನಗೆ ತಲ್ಯಾಗ ಅವ್ರ ಅಪ್ಪಾಜಿಗೆ ನಂಗೆ ನೆನಪು ಬರಾತೈತಪ್ಪ ಅದು ಸರ್ ಹೇಳಿಂದ ಅನ್ನಕತ್ತಾಳೆ ರೀ.
ಹಾಂ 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 ಹಾಂ.
ಅದನ್ನು ಅಂದಳು ರೀ ಆಕೆ.
ಈಗ ನಿಮ್ಮ ಮಗಳೇ 76 ಮಾಡಿದ್ದು ಎಷ್ಟು ಖುಷಿ ಕೊಟ್ಟತ್ ನಿಮಗೆ?
ಚಲೋ ಆಗೈತೆ ರೀ ಒಟ್ಟು.
ಎಸ್, ನೋಡ್ರಿ, ಆಕೆಗೆ ಹೇಳ್ರಿ.
ಹ್ಞೂ.